ಇಲ್ಲದೆ ಭೀಳ ಬ್ಯಾಡ್ರ ತಳ್ಳಿ.
ಹೌದ್ ಹೌದ್ ಹೌದಾ.
ಪುಂಡ್ಲಿಕ ನಾನೇ ಅಂದವರೆಲ್ಲ
ಹೌದ್ ಹೌದ್
ಹೋಗ್ಯಾರೋ ನ್ಯಾಯ
ಹೌದ್ ಹೌದು, ಏನ್ ಅಡ್ಡೆ ಇಲ್ಲ.
ಉತ್ತರ ಕುಮಾರ ಹೋಗದಾಡ ಬ್ಯಾಡ ನಡುವೆ ಹೋಗತ್ತಿ
ನಾನೇ ಅಂದವರೆಲ್ಲ ಹೋಗ್ಯಾರ
ಮಂದಿ ಕೇಳಿ
ಯಾರ ಮಾತು ಕೇಳಿ?
ಮಂದಿ ಮಾತ ಕೇಳಿ.
ಬೈ.
ಏನು?
ನಮ್ಮ ಅಣ್ಣ ಮಂದಿ ಮಾತು ಯಾರ್ದು ಕೇಳಲ್ಲ ಬೈ, ಆದ್ರ ವೈನಿ ಮಾತು ಕೇಳಾರಿ ಬಿಡುದಿಲ್ಲ ಕುರ್ಸಾಲ್ಯ.
ಹಾ, ಕೇಳಬೇಕಾಗ್ತದ.
ಹಾ ಹೋಲೆ.
ತೆಗಿಬ್ಯಾಡೋ
ಹೌದು.
ಗುರುತ ಎಲ್ಲ ನಿನಗ ಸುಚಿತ್ರ ಹಾವಳಿ. ಒಂದು ಮಾತು ಹೇಳೋದೈತಿ ಬಿರೋನ,
ಹಾ ಏನ್ ಹೇಳ್ತೀರಿ ನಮ್ಮ ಪುಂಡ್ಲಿಕ ಅಣ್ಣಾಜಿಗಿ?
ಪುಂಡ್ಲಿ ಕಣ್ಣಾಗ ಹೇಳೋಕ್ಕಿಂತ ಮುಂಚಿತವಾಗಿ ತಳು ಕೂತವಂಗ ಹೇಳೋದೈತಿ.
ಹಾ ಹಾ ತೆಳಗ್ ಕೂತವನಿಗೆ ಅಮರ್ ಅಮರ್ಗ
ಆ ಅಮರ್ ಅಣ್ಣಾಗ ಒಂದು ಮಾತು ಹೇಳೋದೈತಿ.
ಏನ್ ಹೇಳಾರದ್ರಿ?
ಹೋದ ಸಂದಿನೊಳಗನ್ನ ನಿನಗೇನು ಅಂದಿಲ್ಲ ನಾ,
ಏ ನಿನ್ನ ಖಾರಗ ಅಂದಿಲ್ಲ, ಬ್ಯಾಳಗ ಅಂದಿಲ್ಲ, ನೀ
ಉದ್ದಂದಿಲ್ಲ, ಗಿಡ್ಡಂದಿಲ್ಲ, ಹಂಗದಿ ಹಿಂಗದಿ ಏನೋ ನಿನ್ನ ಹೆಸರೇ ತೆಗೆದಿಲ್ಲ ನಾ,
ನೀ ಆಪಲ್ ಕಟ್ ಹೊಡ್ಸಿದಿ ಅಂತೇಳಿ ಹಿಂಗ ಏನ್ ಅಂದಿಲ್ಲ ನಾವು.
ಏನೂ ಅಂದಿಲ್ಲ.
ನೀ ಯಾಕೆ ನಮಗ ಏನ್ ಅಂದ್ಯಪ್ಪ?
ಒಂದು ಮಾತು ಹೇಳಿದ್ರ ಅವರು,
ಏನ್ ಹೇಳ್ದ ಅಮರ್ ಕುಮಾರ?
ಏ ನೀವು ಇದಕ್ಕ ಏನು ಆ ಇಲ್ಲ ಗಪ್ಪ, ಜ್ಞಾನಕ್ಕೆ ಹಚ್ಚ ಹಾಡ್ರೋ ಜ್ಞಾನಕ್ಕೆ ಹಚ್ಚ ಹಾಡ್ರೋ ಅಂತಾರ ಮೇಡಮ್ ಅವರು ತಂದ್ರ ಅವ್ರ ಮೇಲೆ ನಿಂತವ್ರು.
ಹಾ ಬ ಹಾ ಹಾ ಇವ ತೆಳಗ್ ಕೂತಾವ ಏನಂತಾನ?
ತಳ ಕೂತಾವ ಏನಂತಾನ ಗೊತ್ತೇನು? ನಾವೇನು ಬದ್ನಿಕಾಯಿ ಹಚ್ಚ ಹಾಡ್ತೇವೆ ತಿಳ್ಕೊಂಡಿ ಅಂತ ಕೇಳ್ತಾನ ನಾನು.
ಯಾನಂದ ಬೈ? ಹೌದು, ಅವ ಹಂಗನ ನೀವು ಮ್ಯಾಗಿನವ ಏನಂತಾನ? ದೀಡ್ ಪಂಡಿತ ಮುಲಂಗಿ ಹಚ್ಚಿ ಆಡೋದೇನಂತ. ಇವು ಡೊಳ್ಳಿನ ಹಾಡಿಕೆಗೆಲ್ಲ ಅದಾವು ಬದ್ನಿಕಾಯಿ ಮುಲಂಗಿ.
ಯಾಕೆ ನೀವು ಬದ್ನಿಕಾಯಿ ಹಚ್ಚಿ ಹಾಡೋರ್ದಿರೇನ?
ಹೆಂಗೇನೋ ಅಪ್ಪ ಇವರು ಕಂಡಪಟ್ಟಿ ಇಪ್ಪತ್ತು ವರ್ಷ ಐತಿ ಹಾಡ್ಲತ್ತಾವ ಖರೆ, ಖರೆ ಟಿಂಗರ್ ಮಾಡೋದು ಇದೇ ಇದ್ರಾಗೆ ಬಂದಾವ ಇವು.
ಇಲ್ಲ, ಒಂದು ಮಾತು ನೆನಪಿಗೆ ಬರ್ತೈತಿ ನನಗ.
ಹೋರಿ ಏನ್ ಬರ್ತದ?
ಅವರು ಜನಪದ ಹಾಡಿದಕ್ಕಾಗಿ ಇವೆಲ್ಲ ಜನಪದ ಹಾಡೋದಿಲ್ರಿ ಮೇಡಮ್, ನಾವು ಹಾಡಂಗಿಲ್ರಿ, ನಾವು ಜನಪದ ಹಾಡ್ತೀವತ್ತ ಅವ್ರು ಒಂದು ಜನಪದ ಹಾಡಿ ಒಂದು ಮಾತು ಹೇಳಿದ್ರು.
ಹಾ ಏನ್ ಹೇಳಿದ್ರಿ?
ಇದು ಇಂಥವು ಹಾಡ್ರು, ಇದ್ರಾಗ ಅರ್ಥ ಅದ ಅರ್ಥ ಅದ ಅಂತ ಹೇಳಿದ್ರು ಅವ್ರು.
ಏ ಇಂಥವ್ ಹಾಡ್ರಿ, ಇದ್ರಾಗ ಅರ್ಥ ಅದ ಅರ್ಥ ಅಂತ ಹೇಳ್ಯಾರ.
ಇದ್ರಾಗ ಅರ್ಥ ಅದರು ಅದ ಅರ್ಥ ಅದ ಅಂತ ಹೇಳಿದ್ರ ನಾವು ಹಾಡಿದ್ರಾಗ ಏನು ಬದ್ನಿಕಾಯಿ ಬರ್ತದ?
ನಮ್ಮದ್ರಾಗೂ ಅರ್ಥ ಅದೇ ಇಲ್ಲ. ನನಗ ಪುಡ್ಲಿ ಕಣ್ಣ ನೋಡೋಣ ಒಂದ್ ನಮ್ಮನ್ನ ಅಲತ್ತ ಕರೆ ಇರ್ಲಿ ಬಿಡು, ಯಾಕಂದ್ರ ಭಾಳದಿಂದ ತುಸು ಇದು ಅದ ಬೈ, ಅದು ಬಿಡ್ಲಾ ಬರ್ಲ ಒಮ್ಮೆ.
ಅದಕ್ಕ ಇರ್ಲಿ ಕೇಳು.
ಹಾ
ಬಂದಿ ಮಾತ ಕೇಳಿ
ಅದ
ತೆಗಿಬ್ಯಾಡ ಘಾವಳಿ, ಗುರುತ ಎಲ್ಲ ನಿಮಗ ಸುಚಿತ್ರ ಹಾವಳಿ. ಪಲ್ಟ ಹಾಕಿದವರು ಪಟ್ಟಣ ಸಾಕಿಲ್ಲ, ನೀವೆಲ್ಲಿ ಪಟ್ಟರು ಏ ಮಂದಿ ಮಾತ ಕೇಳಿ ತೆಗಿಬ್ಯಾಡೋ ಗವಳಿ ಗೊರ್ತಾಯ ನಿನಗ ಬಸನಾಳ ಢವಳಿ ಪಂತ ಹಾಕಿದವರು ಪತ್ತನ ಸಿಕ್ಕಿಲ್ಲ ನೀವೆಲ್ಲಿ ಪತ್ತರ. ಬಾಯಿಗೆ ಬಂದದ್ದ ಹೋಗಿರಿ ಬಗಲಿ ಊರ ಮಂದಿ ನಿಮ್ಮ ಮಾರಿಗೆ ಉಗಳಿ ಕರೆಸಿದ ತಪ್ಪಿಗೆ ಕೈ ಮುಗದ ಕೊಂಟಾರ ಮನಸ್ಸಿಗೆ ಹಾಯ ಹಾಳೆ. ಕೊರಳಾಗ ಕಟ್ಟಗೋರ ಪುಂಡ್ಲಿಕ ಹೆಂಗ ಕೊರಳಾಗ ಕಟ್ಟಗೋರ ಗುರುವಿನ ತಾಳಿ ನಶ್ವರ ದೇಹ ಅನ್ನಬ್ಯಾಡ ಇರುವುದ ಈಶ್ವರನ ಕೋಡು ಬೆಟ್ಟು ಕೆಟ್ಟ ಚಾಳೆ.
ತಾಕತ್ತ ಇಲ್ಲದ ಬೀಳಕಲ್ಲಿ ನಾನಿಂದವರೆಲ್ಲ ಹೋಗ್ಯಾರನಲ್ಲಿ ಉತ್ತರ
ಗುರುವಾಗ ಕಟ್ಟ ಗುರು ಗುರುವೇ ಮತ್ತಾಳೆ ನಶ್ವರ ದೇಹ ಅನ್ನಬೇಡ ಇರುವುದರಾಗ ಈಶ್ವರನ ಬೆಟ್ಟು ಕೆಟ್ಟ ಚಾಳೆ.
ಕೂಡ ತಾಕತ್ತ ಇಲ್ಲದ ಬೀಳದ ಕಲ್ಲಿ ನಾನಿಂದವರೆಲ್ಲ ಹೋಗ್ಯಾರನಲ್ಲಿ ಉತ್ತರ
ಆ ಸಂದಿನ ಪದಗಳು ಹಾಡೋ ಸಾಕಳಿ ಅರ್ಧಂಗ ಹೋಗ್ಬೇಕ ಹನುಮಪ್ಪನ ಹೋಗ್ಲಿ ಅಡಿ ಅಲಂಕಾರ ಪ್ರಾಸನ ಪದ್ಯಕ್ಕ ಜನಬಾಳ ಜಂಗೋಳಿ. ಏ ಸಂದಿನ ಪದಗಳು ಹಾಡೋ ಸಾಕಳಿ ಅರ್ಧಂಗ ಆಗ್ಬೇಕ ಹನುಮಪ್ಪನ ಹೋಗ್ಲಿ ಅಡಿ ಅಲಂಕಾರ ಪ್ರಾಸನ ಪದ್ಯಕ್ಕ ಜನಬಾಳ ಜಂಗೋಳಿ. ಆ ಮಲಕಾರ ಸಿದ್ಧ ಉತ್ತಾರ ತಾಳೆ ಸಕ್ಕಿನ ಮಂದಿನ ಒಗದಾನಸಿ ಅವಸಂಕರ ಎನ್ನ ಅವಸರ ಮಾಡಿದಕ ಅಗನ ದೀವಾಳೆ. ಏ ಮಲಕಾರ ಸಿದ್ಧ ಅವತಾರ ತಾಳೆ ಸಕ್ಕಿನ ಮಂದಿನ ಒಗದಾನಸಿ ಅವಸಂಕರ ಎನ್ನ ಅವಸರ ಮಾಡಿದಕ ಅಗನ ದೀವಾಳೆ. ಏ ಸತ್ಯ ಧರ್ಮರು ಬದುಕಿದ್ರ ಬಾಳೆ ಕಂಡ ಕನಸ ಉಂಡ ಊಟ ಮರಟ ಮಂಡಲಕ ಮಳೆಯ ಬರ್ತಿತ್ತ ಅವರು ಬೀಸಿದ್ರ ಕಂಬಾಳೆ. ಏ ಅಂಜಿಕೆ ಹೋಗ್ಯಾರ ಆಳಿ, ಬಂದನ ಬಿಡಿಸ್ಯಾರ ಭಕ್ತರನ್ನ ಕೇಳಿ, ಬಂಡಾರ್ ಗೋಟ ಮುಂದೆ ಸತ್ತಾಟಿಗೆ ನಡಿಸಾದ ಮದಲಿಂಗನ ಗೋಳಿ.
ಇಲ್ಲದ ಬೀಳ್ಬೇಡ ಕಲ್ಲೆ, ನಾನೇ ಅಂದವರೆಲ್ಲ ಹೋಗ್ಯಾರನಲ್ಲ.
ಏ ಕಾಲಾಗ ಹಾಕೊಂಡ ಬಂಗಾರ ರೋಳಿ, ಮದನ ದಾಟನ ತುಂಬಿದ ಸಗನಾಳ ಗುರುಲಿಂಗನ ಪದ ಕೇಳಿ ವೈರಿಗೆ ಬಂದ ಊರಿ ಚಳಿ.
ಇಲ್ಲದ ಬೀಳ್ಬೇಡ ಕಲ್ಲೆ, ನಾನೇ ಅಂದವರೆಲ್ಲ ಹೋಗ್ಯಾರನಲ್ಲ.
ಏ ಕಾಲಾಗ ಹಾಕೊಂಡ ಬಂಗಾರ ರೋಳಿ, ಮಾದನ್ನ ದಾಟನ ಸಗನಾಳ ಗುರುಲಿಂಗನ ಪದ ಕೇಳಿ ವೈರಿಗೆ ಬಂದ ಊರಿ ಚಳಿ.
ತುಂಬಿದ ವಾಳೆ. ನಾನೇ ಅಂದವರೆಲ್ಲ ಹೋಗ್ಯಾರನಲ್ಲ. ಉತ್ತರ ಕುಮಾರನ ಬ್ಯಾಡ ನಡುವೆ ಉರುಳಿ.